ಹಾಯ್, ಎಲ್ಲ ಹೇಗಿದ್ದೀರಾ? ನಮ್ಮ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇನ್ಸ್ಟೆಂಟ್ ಪಾಟ್ ಬಗ್ಗೆ ಹೇಳಿದ್ದೆ. ಅದರಲ್ಲಿ ಒಂದು ಹನ್ನೆರಡು ನಿಮಿಷ ತಗೊಳತ್ತೆ ಕುಕ್ಕಿಂಗಿಗೆ ಮತ್ತು ಪ್ರೀ ಕುಕ್ಕಿಂಗ್ ಅಂತ ತಗೊಳತ್ತೆ ಅಂತ. ಸೊ ಅದು ಇನ್ಸ್ಟೆಂಟ್ ಅಂತ ಯಾಕಿದೆ, ನಾರ್ಮಲ್ ಕುಕ್ಕರ್ಗಿಂತ ಅದು ಬೇಗ ಆಗತ್ತಾ ಅಥವಾ ಲೇಟ್ ಆಗತ್ತಾ ಅನ್ನೋ ಡೌಟ್ ಬಂದಿರ್ಬೋದು ನಿಮಗೆ. ಅದಕ್ಕೆ ಈ ಸಪ್ರೇಟ್ ವಿಡಿಯೋ ಮಾಡ್ತಿದ್ದೀನಿ, ಇದರಲ್ಲಿ ನೋಡೋಣ.
ಈ ಸ್ಟೌವ್ ಆನ್ ಮಾಡೋಣ. ಇದು ಅಮೇರಿಕಾದ ಸ್ಟೌವ್ ಟಾಪ್ ಅಂತ ಕರೆಯೋ ಎಲೆಕ್ಟ್ರಿಕ್ ಸ್ಟೌವ್. ಇಲ್ಲಿ ಇದ್ರ ಮೇಲೆ ಮೂರು ಲೀಟ್ರು ಸ್ಟೀಲ್ ಕುಕ್ಕರನ್ನು ಇಟ್ಟಿದ್ದೀನಿ. ಇಲ್ಲಿ ಸಮಯ ಈಗ ರಾತ್ರಿ ಎಂಟು ಹನ್ನೊಂದು ಶುರುವಾಗಿದೆ ಕುಕ್ಕರಿನ ಕುಕ್ಕಿಂಗ್. ಬಲಗಡೆ ಇರೋದು ಮೂರು ಲೀಟ್ರ್ ಕುಕ್ಕರು, ಎಡಗಡೆ ಇರೋದು ಇನ್ಸ್ಟಾಪಾಟ್ನ ಮೂರು ಕ್ವಾಟ್ ಅಥವಾ ಎರಡು ಮುಕ್ಕಾಲು ಲೀಟ್ರ್ನ ಕುಕ್ಕಿಂಗ್ ಪಾಟ್, ಎರಡು ಸ್ಟೀಲ್ದೆ.
ನೀರು ನಾರ್ಮಲ್ ಕುಕ್ಕರಲ್ಲಿ ಅಷ್ಟು ಇನ್ಸ್ಟೆಂಟ್ ಪಾಟ್ ಅಷ್ಟು ಬೇಡ ಅಂತ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ನೋಡೋಣ ನಾರ್ಮಲ್ ಕುಕ್ಕರಲ್ಲಿ ಎಷ್ಟು ತೊಗೊಳತ್ತೆ ಅಂತ.
ಇವೆರಡರಲ್ಲಿ ಯಾವುದರಲ್ಲಿ ಜಾಸ್ತಿ ಕರೆಂಟ್ ಕನ್ಸಂಪ್ಷನ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಿಲ್ಲ, ಅದನ್ನು ನೀವೇ ಗೆಸ್ ಮಾಡ್ಬೋದು. ಈ ನಾರ್ಮಲ್ ಕುಕ್ಕರಲ್ಲಿ ಈ ಎಲೆಕ್ಟ್ರಿಕ್ ಹೀಟಿಂಗ್ ಕಾಯಿಲ್ ಹೀಟಾಗಿ ಆಮೇಲೆ ಕುಕ್ಕರ್ ಹೀಟ್ ಆಗಬೇಕು. ಈ ಇನ್ಸ್ಟಾ ಪಾಟಲ್ಲಿ ಅದ್ರ ಒಳಗಡೆ ಇರೋವಂಥ ಇಂಡಕ್ಷನ್ ಹೀಟಾಗಿ ಆಮೇಲೆ ಇನ್ಸ್ಟಾ ಪಾಟ್ನ ಕುಕ್ಕಿಂಗ್ ಪಾಟ್ ಹೀಟ್ ಆಗಬೇಕು.
ಆಲ್ಮೋಸ್ಟ್ ಹನ್ನೆರಡು ನಿಮಿಷ ಆಯಿತು, ವಿಷಲ್ ಬರೋಕ್ಕೆ ರೆಡಿ ಆಗಿದೆ. ವಾವ್, ಹನ್ನೆರಡು ನಿಮಿಷಕ್ಕೆ ವಿಷಲ್ ಬಂತು. ನೋಡಿದ್ರಲ್ಲ, ಸೊ ಇದರಲ್ಲಿ ಒಂದು ವಿಷಲ್ಲಿಗೆ ಆಯಿತು, ಅನ್ನ ಆಯಿತು. ಇದರಲ್ಲೂ ಆಲ್ಮೋಸ್ಟ್ ಅಷ್ಟೇ ಹೊತ್ತು ಬಿಡಬೇಕು ಅಕ್ಕಿ ತೆಗಿಯೋಕ್ಕೆ. ಇನ್ಸ್ಟಾಪಾಟಲ್ಲೂ ಸುಮಾರು ಅಷ್ಟೇ ಹೊತ್ತು ಬಿಡಬೇಕು ಕೂಲಾಗಿ ತೆಗಿಯೋಕ್ಕೆ. ಸೊ ನೀವೇ ನೋಡಿದ್ರಲ್ಲ ವಿಡಿಯೋ, ನಿಮ್ಮ ಪ್ರಕಾರ ಯಾವ್ದು ವಿನ್ನರು, ಇನ್ಸ್ಟೆಂಟ್ ಪಾಟಾ ಅಥವಾ ನಾರ್ಮಲ್ ಕುಕ್ಕರಾ? ಕಮೆಂಟಲ್ಲಿ ತಿಳಿಸಿ. Thanks for watching. Subscribe ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.